ಏನು ಜೀವನ ಅಂದ ಮೇಲೆ ಒಮ್ಮೆ ಹುಟ್ಟು, ಒಮ್ಮೆ ಸಾವು, ಈ ಘಟನೆಗಳು ಘಟಿಸ್ತಿರ್ತಾವಲ್ಲ ಜೀವನದೊಳಗೆ. ಇದನ್ನಷ್ಟ ಇದು ಇದು ಗೊತ್ತಿರಬೇಕು ಮನುಷ್ಯನಿಗೆ. ಸಾವು ಬರುವುದ ಇದು ಮನುಷ್ಯನಿಗೆ. ಏನು ನೆನಪಿಟ್ಟುಕೊಂಡು ಎಷ್ಟು ಬದುಕವನೇನು ಮರಿಬೇಕಲ್ಲ ಇದನ್ನ. ಒಬ್ಬ ಸಂತನ ಹತ್ರ ಹೋದ್ರಂತೆ ಯಾರೋ, ಒಬ್ಬ ತಾಯಿ ಹೋಗಿ ನನ್ನ ಮಗ ತೀರ್ಕೊಂಡನ ಗುರುಗಳೇ, ಎಷ್ಟೋ ವರ್ಷ ದೇವರಿಗೆ ಬೇಡಿಕೊಂಡು ಹಡೆದಿದ್ದೆ ನಾನು. ಗುರು ಅಂತಾನ, ನೋಡವ, ನೋವಿಲ್ಲದ ಮನೆ ಸಾವಿಲ್ಲದ ಮನೆ, ಅದರ ಸಾಸ್ವಿ ಕಾಳು ತಗೊಂಬನ್ನಿ ಅಂತ. ಯಾರ ಮನಸ್ಸಿನ್ಯಾಗ ನೋವ ಇಲ್ಲ, ಯಾರ ಮನೆಯೊಳಗೆ ಸಾವ ಇಲ್ಲ, ಅವ್ರ ಮನೆ ಒಂದು ಸಾಸ್ವಿ ಕಾಳು ತಗೊಂಬ. ಸಾಧ್ಯ ಐತೇನೆ ಎಲ್ಲರ? ನೋವಿಲ್ಲದ ಮನೆಯೂ ಇಲ್ಲ, ಸಾವಿಲ್ಲದ ನೋವಿಲ್ಲದ ಮನವೂ ಇಲ್ಲ, ಸಾವಿಲ್ಲದ ಮನೆಯೂ ಇಲ್ಲ. ಎಲ್ಲಾ ಕಡೆ ಇರುದ ಇದು ಅಂತ. ಏನು ನೆನಪು ಮಾಡಿಕೊಂಡು ಏನು ಮಾಡೋದು? ಆಯ್ತು ಆಯ್ತು, ಇದನ್ನ we have to accept it. ಸತ್ಯವನ್ನು ಒಪ್ಪಿಕೊಳ್ಳುವುದೇ ಜ್ಞಾನ ಅಷ್ಟೆ. ಕಟ್ಟಿದ ಮನೆ ಒಂದು ದಿವಸ ಬಿದ್ದು ಹೋಗ್ತೈತಿ, ಹಚ್ಚಿದ ದೀಪ ಒಂದು ದಿವಸ ಆರಿ ಹೋಗ್ತೈತಿ, ಹುಟ್ಟಿದ ಮನುಷ್ಯ ಒಂದು ದಿವಸ ಹೋಗಲೇಬೇಕನ್ನುವ ಸತ್ಯ ಸಾವಕಾಶವಾಗಿ ಆದ್ರೂ ನಾವು ಸ್ವೀಕಾರ ಮಾಡಬೇಕಾಗ್ತದೆ. ಏನು ನೆನಪಿಟ್ಟುಕೊಂಡು ನೆನಪಿಟ್ಟುಕೊಂಡು ಇಟ್ಟುಕೊಂಡ ಅಜ್ಜ ಮೊಮ್ಮಕ್ಕಳ ಮದುವೆ ಎಷ್ಟು ಚಂದ ವೈಭವದಿಂದ ಮೊಮ್ಮಕ್ಕಳ ಮದುವೆ ನಡೆದೈತಿ. ಎಲ್ಲರೂ ಕುಂತಾರ, ಮೊಮ್ಮಗನ ಮದುವೆ ಕುಂತಾರ, ಲಾಸ್ಟಿಗೆ ಫೋಟೋ ಶೂಟ್ ಅಂತ ಮಾಡೋದಿಲ್ಲ ಈಗ. ಎಲ್ಲರೂ ಫ್ಯಾಮಿಲಿ ಫೋಟೋ, ಗ್ರೂಪ್ ಫೋಟೋ ತೆಗ್ಯಾಕತ್ತಾರ. ಎಲ್ಲರೂ ಕುಂತಾರ, ಮುದುಕನ್ ನಡಬರ್ ಕುಂದರ್ಸ್ಯಾರ. ಕುಂದರ್ಸಿ ಫೋಟೋ ತೆಗಿಬೇಕಂತವ ಕ್ಲಿಕ್ ಮಾಡ್ಬೇಕು, ಸ್ಮೈಲ್ ಪ್ಲೀಸ್ ಅಂತವ ಅಂತಾನ. ಮುದುಕ್ ವಸ್ತ್ರ ತೊಗೊಂಡು ರೊಯ್ ಅಂತ ಅಳಕತ್ತಿದ್. ಅವಾಗ ಎಲ್ಲರೂ ಅಲ್ಲ ಅಜ್ಜ ಎಷ್ಟು ಫ್ಯಾಮಿಲಿ ಕೂಡಿವಿ, ಅವ ಸ್ಮೈಲ್ ಅನ್ನಕತ್ತ, ನೀ ಯಾಕೆ ಅಳಕತ್ತಿ? ಇಲ್ಲ, ಮುದುಕಿದ್ರ ಬಾಳ ಚಲೋ ಆಕೈತಿ. ಅಕ್ಕಿ ಹೋಗಿ ಹತ್ತು ವರ್ಷ ಆಗೈತಿ, ಮ್ಯಾಲ ಅಕ್ಕಿ ಕಮ್ ಸೂನ್ ಅಂತ ಅಕ್ಕಿ ಕರ್ಯಾಕತ್ತ, ಜಲ್ದಿ ಬಾ, ಎಷ್ಟು ವರ್ಷ ಅಲ್ಲೇ ನಿನ್ನ, I am waiting for you ಕಾಯಕತ್ತಳ. ಇದು ನೋಡಿದ್ರ ಅವ್ರಂದ್ರ ಎಷ್ಟು ಚಲೋ ಸಂಭ್ರಮದಾಗಿದ್ ಒಳಕತ್ತೈತಿ, ಮನ್ಯಾಗ ಒಯ್ದು ಹೋಗಿರಿ ಇದಕ್ಕ. ಒಯ್ದು ಬಿಟ್ಟು ಬಂದ್ರು ಒಂದಕ್ ಕುಂತ ಅಲ್ಲೇ ಗೂಗ್ ಕುಂತ ಅಲ್ಲಿ ಚಂದ ನಕ್ಕೊಂತಿದ್ರು ಎಲ್ಲರೂ ಕೂಡ ಫೋಟೋ ತೆಗೆಸ್ಕೋಬಹುದು. ಏನಾಗುದು, ಒಂದ್ ದಿವ್ಸ ಹೋಗೋದಲ್ಲ ಎಲ್ಲರೂ. ಒಬ್ರು ಫಸ್ಟ್, ಒಬ್ರು ಸೆಕೆಂಡ್, ಒಬ್ರು ಮೊದಲು ಹೋಗೋದು, ಒಬ್ರು ಆಮೇಲೆ ಹೋಗೋದು, ಎಲ್ಲರೂ ಹೋಗೋದಲ್ಲ. ಬೇಂದ್ರೆ ಅನುಭವದ ಮಾತಷ್ಟು. ಬೇಂದ್ರೆ ಅಂತ, ನಾ ಇದ್ದಾಗ ಸಾವಿಗೆ ನಾ ಹೆದರುದಿಲ್ಲ ಅಂತ. ಅವ ಏನಂತಾನಂದ್ರ, ಸಾವಿಗೆ ನಾ ಹೆದರುದಿಲ್ಲ, ಯಾಕಂದ್ರ ನಾ ಇದ್ದಾಗ ಸಾವು ಬರುದಿಲ್ಲ, ಅದು ಬಂದಾಗ ನಾ ಇರುದ ಇಲ್ಲ ಅಂತ.
ನಾ ಇದ್ದಾಗ ಸಾವು ಬರುದಿಲ್ಲ, ಅದು ಬಂದಾಗ ನಾ ಇರುದ ಇಲ್ಲ, ನಾ ಯಾಕೆ ಹೆದರಕ್ ಹೋಗ್ಲಿ ಅದಕ್ಕ? ಆಗುದ ಜೀವನದ ಮೇಲೆ ಒಂದು ಕಹಿ ಘಟನೆ ಘಟಿಸ್ತೈತಿ, ಅದನ್ನು ಒಪ್ಪಿಕೊಂಡು ಆಯ್ತು ಇದು ಜೀವನದೊಳಗೆ ಹೆಂಗ ಬರುವುದ ಅನ್ನುವ ಸತ್ಯ ಒಪ್ಪಿಕೊಂಡು ಬದುಕುವುದಷ್ಟೇ. ಇದೇ ಜ್ಞಾನ ಇದು. ಹೌದ್ರಿ, ಎಂಥ ಜ್ಞಾನ ನಾವು ಪಡ್ಕೋಬೇಕಂತ ಎಲ್ಲರಿಗೆ ಇಚ್ಛೆ ಇದೆ, ಯಾರಿಗೆ ಇಚ್ಛೆ ಇಲ್ಲ ಹೇಳಿ? ಎಲ್ಲರಿಗೆ ಇಚ್ಛೆ ಐತೆಲ್ಲ. ಈ ಜ್ಞಾನ ಪಡೆಯುವುದೆಲ್ಲಿಂದ? ಎಲ್ಲರೇ ಸಿಗುತ್ತೈತಿ ಇಂಥ ಜ್ಞಾನ? ಹಿಂದೆ ಹನ್ನೆರಡನೇ ಶತಮಾನ ಇತ್ತು. ಹನ್ನೆರಡನೇ ಶತಮಾನದಲ್ಲಿ ಒಂದು ಅದ್ಭುತ ಘಟನೆ. ಕಲ್ಯಾಣದ ಶರಣರಿದ್ರು. ಏನು ಕಲ್ಯಾಣಕ್ಕೆ ಜನ ಬಂದ್ರಲ್ಲ, ಸುಮ್ಮನೆ ಒಂದು ಕ್ಷಣ ನಾವು ನೋಡಿದ್ರ ಎಲ್ಲೆಲ್ಲಿಂದ ಬಂದರು ಶರಣರು. ಕಾಶ್ಮೀರದಿಂದ ಮಹಾದೇವ ಭೂಪಾಲ ಬಂದ. ಅವ ದೊಡ್ಡ ದೊರೆ ಇಲ್ಲಿ ಬಂದು ಮೋಳಿಗೆಯ ಮಾರಯ್ಯನಾಗಿ ಕಟ್ಟಿಗೆ ಒಡೆಯುವ ಕಾಯಕ ಮಾಡ್ಲಿಕ್ಕೆ ಶುರು ಮಾಡ. ಕಾಶ್ಮೀರದಿಂದ ಮಹಾದೇವ ಭೂಪಾಲ ಬಂದ, ಅಫಘಾನಿಸ್ತಾನದಿಂದ ಮರುಳಶಂಕರ ದೇವರು ಬಂದರು. ಇದು ಕಲ್ಯಾಣದ ಹನ್ನೆರಡನೇ ಶತಮಾನದೊಳಗ ನಾ ಹೇಳು. ಗುಜರಾತದಿಂದ ಆದಯ್ಯ ಬಂದ, ಮಧ್ಯಪ್ರದೇಶದಿಂದ ಕಕ್ಕಯ್ಯ ಬಂದ, ತಮಿಳುನಾಡಿನಿಂದ ಚೆನ್ನಯ್ಯ ಬಂದ, ಒರಿಸ್ಸಾದಿಂದ ಸುಜ್ಞಾನ ದೇವರು ಬಂದರು, ಮಹಾರಾಷ್ಟ್ರದಿಂದ ಸಿದ್ಧರಾಮ ಬಂದ, ಕನ್ನಡ ನಾಡಿನಿಂದ ಹಲವಾರು ಜನ ಶರಣರು ಬಂದರು. ಯಾಕೆ ಬಂದ್ರ ಹನ್ನೆರಡನೇ ಶತಮಾನಕ್ಕೆ ಹೇಳಿ? ಅಲ್ಲೇನು ಉದ್ಯೋಗ ಖಾತ್ರಿ ಯೋಜನೆ ಐತಿ ಬರ್ರಪ್ಪ ಅಂದಿದ್ರ? ಏನ ಆಶ್ರಯ ಮನಿ ಕೊಡ್ತೀವಿ ಬಂದವ್ರಿಗೆ ಅಂತ ಹೇಳಿದ್ರ? ಅಥವಾ ನಿಮಗೊಂದಿಷ್ಟು ಏನ್ರ ಅನ್ನ ಕೊಡ್ತೀವಿ, ಬಸ್ ಕೊಡ್ತೀವಿ ಏನಾರ ಅಂತ ಹೇಳಿದ್ರ? ಯಾಕೆ ಬಂದ್ರ ಹನ್ನೆರಡನೇ ಶತಮಾನಕ್ಕೆ ಅಷ್ಟು ದೂರ ದೂರಿಂದ ಬಂದ್ರಲ್ಲ, ಎದಕ್ಕೆ ಬಂದ್ರು ಅಂದ್ರ ಎದಕ್ಕಾಗಿನೂ ಅಲ್ಲ, ಒಂದಿಷ್ಟು ಬಸವಾದಿ ಶರಣರ ಜ್ಞಾನದ ಮಾತುಗಳಿಗಾಗಿ ಹಂಬಲಿಸಿ ಬಂದಿದ್ರಷ್ಟೆ. ಜ್ಞಾನದ ಮಾತು ಅವರನ್ನು ಕರ್ಕೊಂಡು ಬಂದಿತ್ತಷ್ಟೆ. ಏನು ಹನ್ನೆರಡು ನೂರ ಹದಿನೈದು ಬ್ರಿಟಿಷ್ ಸಂವಿಧಾನ ಅಂತಿದೆ, ಅದಕ್ಕ ಸಂವಿಧಾನಗಳ ತಾಯಿ ಅಂತ ಕರೀತಾರೆ. ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂತ ಒಂದು ಹನ್ನೆರಡು ನೂರ ಹದಿನೈದರಲ್ಲಿ ಪ್ರಜಾಸತ್ತಾತ್ಮಕತೆಯ ಬಗ್ಗೆ ಒಂದು ಸಣ್ಣ ರೆಸೊಲ್ಯೂಷನ್ ಆತಷ್ಟೆ. ಅದು ವಿಶ್ವದ ಸಂವಿಧಾನಗಳ ತಾಯಿ ಅಂತ ಇಂಗ್ಲೆಂಡ್ ಸಂವಿಧಾನಕ್ಕೆ ಕರೀತಾರ. ನಿಮಗೆ ಆಶ್ಚರ್ಯ ಅನ್ನಿಸಬಹುದು, ಅದಕ್ಕಿಂತಲೂ ಹಲವು ವರ್ಷಗಳ ಹಿಂದೆ ಭಾರತದ ಮಣ್ಣಲ್ಲಿ, ಕನ್ನಡದ ಮಣ್ಣಲ್ಲಿ ಮೊಟ್ಟ ಮೊದಲಿಗೆ ಒಂದು ಸಂವಿಧ ಒಂದು ಒಂದು parliament, the first religious parliament of the world ಎಲ್ಲಾದರೂ ಆಗಿದ್ದದು ಕರ್ನಾಟಕದ ಕಲ್ಯಾಣದಲ್ಲಿ ಶರಣರು ಕಟ್ಟಿದ್ರು.
ಎದಕ್ಕೆ ಕಟ್ಟಿದ್ರು? ಕಲ್ಯಾಣ ಅಂದ್ರೆ ಏನೂ ಅಲ್ಲ, ಬಾಗಿದ ತಲೆ ಮುಗಿದ ಕೈ ಒಳಗ ಜ್ಞಾನ, ಇದು ಕಲ್ಯಾಣ ಅಷ್ಟೆ. ಬಾಗಿದ ತಲೆ ಮುಗಿದ ಕೈ ಒಳಗ ಜ್ಞಾನ, ಇದು ಕಲ್ಯಾಣ. ಶರಣರು ಇಂಥ ಕಲ್ಯಾಣವನ್ನು ಕಟ್ಟಿದ್ರು. ನಮಗ ಕಲ್ಯಾಣ ಅಂದ್ರೆ ನಮ್ಮ ದೃಷ್ಟಿನ ಬೇರೆ ಐತಿ. ನಮಗ ಕಲ್ಯಾಣ ಅಂದ್ರೆ ಇವತ್ತು ಗುರುಗಳ ಹತ್ರ ಮಠಕ್ಕೆ ಬರ್ತೀವಿ, ಬಂದು ನಮಸ್ಕಾರ ಮಾಡದವ್ರ ಮಗನಿಗೆ ಕಲ್ಯಾಣ ಆಗ್ಬೇಕು ನೋಡಪ್ಪ ಅಂದ್ರೆ, ಕಲ್ಯಾಣ ಅಂದ್ರೆ ಮದುವೆ ಆಗ್ಬೇಕು ಅಷ್ಟ ನಮಗ್, ಮತ್ತೇನಿಲ್ಲ. ಕೇಳಿದ್ರು ಗುರುಗಳಿಗೆ ಏನ್ ಆಗ್ಬೇಕು? ಕಲ್ಯಾಣ ಆಗ್ಬೇಕು. ಕಲ್ಯಾಣ ಆಗ್ಬೇಕಂದ್ರ ಮದುವೆ ಆಗ್ಬೇಕು. ಬಂದು ಒಬ್ಬ ಹೆಣ್ಮಗಳು ಗುರುಗಳಿಗೆ ನಮಸ್ಕಾರ ಮಾಡಿ ಕೇಳಲ್ಲಂತೆ, ಅಪ್ಪ ನನ್ನ ಮಗನಿಗೆ ಲಗ್ನಾಗಿ ಸುಖವಾಗಿರುವಂಗ ಆಶೀರ್ವಾದ ಮಾಡು. ಅವ್ರ ಗುರುಗಳಂದ್ರು ಸಾಧ್ಯ ಇಲ್ಲಿದು, ಲಗ್ನಾಗಿ ಸುಖವಾಗಿರುವಂಗ ಆಶೀರ್ವಾದ ಮಾಡಕ್ಕಾಗೋದು ಇಲ್ಲ. ಲಗ್ನ ಆಗ್ಲಂತರ ಮಾಡ್ತೀನಿ, ಇಲ್ಲ ಸುಖವಾಗಿರ್ಲಂತರ ಮಾಡ, ಎರಡು ಎರಡು ಕೂಡಿಸಿ ಮಾಡಕ್ ಆಗೋದಿಲ್ಲ ನನಗೆ. ಅವ್ ಎರಡು ಕೂಡುದು ಇಲ್ಲ ಅವು. ಇಲ್ಲ ಲಗ್ನ ಆಗ್ಲಂತರ ಒಂದು ಮಾಡಬಹುದು, ಇಲ್ಲ ಸುಖವಾಗಿರ್ಲಂತರ ಒಂದು ಮಾಡ. ಲಗ್ನಾಗಿ ಸುಖವಾಗಿರ್ಬೇಕನ್ನೋದು ನನಗೂ ಅನುಭವಕ್ಕೆ ಬಂದಿಲ್ಲ ಇದು. ನಮಗ ಕಲ್ಯಾಣ ಅಂದ್ರೆ ಬರೇ ಮದುವೆ ಆಗೋದಷ್ಟೆ. ಅವರ ದೃಷ್ಟಿಯಲ್ಲಿ ಅವರ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಅದೊಂದು ಆತ್ಮದ ಕಲ್ಯಾಣ, ಅದೊಂದು ವಿಶ್ವ ಕಲ್ಯಾಣ. ಯಾಕ ಹನ್ನೆರಡನೇ ಶತಮಾನದಲ್ಲಿ, ಯಾಕ ಶರಣರು ಹನ್ನೆರಡನೇ ಶತಮಾನಕ್ಕ ಅಲ್ಲಿಂದ ಎಲ್ಲೆಲ್ಲಿಂದ ದೂರ ದೂರಿಂದ ಶರಣರು ಕಲ್ಯಾಣಕ್ಕೆ ಬಂದ್ರು? ಯಾಕೆ ಯಾಕೆ ಹನ್ನೆರಡನೇ ಶತಮಾನದಲ್ಲಿ ದೂರ ದೂರದಿಂದ ಶರಣರು ಕಲ್ಯಾಣಕ್ಕೆ ಬಂದರು? ಅಲ್ಲೇನು ಶಿಮ್ಲಾ, ಡಾರ್ಜಿಲಿಂಗ್, ಕುಲು ಮನಾಲಿಗಳಂಥ ಗಿರಿಧಾಮಗಳ ತಂಪಿತ್ತೇನು? ಅಲ್ಲಿ ಶಿಮ್ಲಾ ಡಾರ್ಜಿಲಿಂಗ್ ಕಲ್ಯಾಣದೊಳಗೆ ಶಿಮ್ಲಾ, ಡಾರ್ಜಿಲಿಂಗ್, ಕುಲು ಮನಾಲಿ ಅಂತ ಗಿರಿಧಾಮಗಳ ತಂಪಿರಲಿಲ್ಲ. ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದಲ್ಲಿ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕೆನ್ನುವ ಮಾತಿನ ತಂಪಿತ್ತು, ಅದಕ್ಕೆ ಬಂದಿದ್ರಷ್ಟೆ. ಅಲ್ಲೇನು ಬೇಲೂರು, ಹಂಪೆ, ಹಳೆಬೀಡುಗಳಂಥ ದೇವಾಲಯಗಳಿದ್ದು ಏನ್ ನೋಡಾಕ್ ಹೋಗೋಣ ಅಂತ ಬಂದಿದ್ರು? ಏನು ಏನೂ ಇಲ್ಲ. ಅವರು ದೇಹವೇ ದೇವಾಲಯ ಅನ್ನುವ new way of life and new vision for this life, ಹೊಸ ಒಂದು ದೃಷ್ಟಿಕೋನವನ್ನು ಕೊಟ್ಟರು ಜೀವನಕ್ಕೆ. ದೇಹವೇ ದೇವಾಲಯ ಅನ್ನುವುದನ್ನು ತೋರಿಸಿಕೊಟ್ರು. ಏನು ಅಲ್ಲೇನು ಮೌಂಟ್ ಎವರೆಸ್ಟ್ ಇತ್ತ ಕಲ್ಯಾಣದೊಳಗ? ಏನೂ ಇರಲಿಲ್ಲ. ಆದ್ರೂ ಶರಣರು ಬಂದ್ರಲ್ಲ, ಅಲ್ಲಿ ಎಂಥೆಂಥವ್ರನ್ನ ಶರಣರು ಮಾಡಿದ್ರ ಬಸವಣ್ಣ. ಕಸ ಹೊಡೆಯವರು, ಬುಟ್ಟಿ ಹೊಲೆಯವರು, ಪಾದರಕ್ಷೆಗಳನ್ನು ಹೊಲೆಯವರು, ದನ ಕಾಯುವರು. ದನ ಕಾಯುವ ತುರಗಾಹಿ ರಾಮಣ್ಣ ಅಂತಿದ್ದ, ದನ ಕಾಯ್ತಿದ್ದ. ಅವನ ಹತ್ತಿರಕ್ಕೆ ಹೋಗಿ ಬಸವಣ್ಣ ಅಂತನ, ನೀ ಬಾರೋ ಅನುಭವ ಮಂಟಪಕ್ಕೆ ಬಾ, ನೀ ದೇವ್ರಿದ್ದಂಗದಿ ಅಂದ. ಯಾರಿಗೆ? ದನ ಕಾಯಿ ಹುಡುಗ. ಅವ ಅಂತನ, ಯಪ್ಪ ನಾವ್ ಹೆಂಗ್ ದೇವ್ರಾಗ್ತೀವೋ, ನಾವು ದನ ಕಾಯೋರು ಅಂತ ತುರುಗಾಹಿ ರಾಮಣ್ಣ ಅಂತ. ಅವಾಗ ಬಸವಣ್ಣ ಅಂತಾನ, ಏನು ನೀ ದನ ಕಾಯವಲ್ಲೋ, ದೇವ್ರು ನೀನು. ಯಾಕಂದ್ರ ದೇವರಿಗೆ ನಿನಗೇನು ವ್ಯತ್ಯಾಸ ಇಲ್ಲ, ದೇವ್ರು ಜನ ಕಾಯ್ತಾನ, ನೀ ದನ ಕಾಯ್ತಿ, ಕಾಯೋರು ದೇವ್ರಾಗ್ತಾರ ಅಷ್ಟೇ ಅಂತ ಕರ್ಕೊಂಬಂದ ಅವನಿಗೆ. ಅಲ್ಲೇನು ಮೌಂಟ್ ಎವರೆಸ್ಟ್ ಇರಲಿಲ್ಲ, ಬಂದಂತ ಶರಣರನ್ನೇ ಸೇಂಟ್ ಎವರೆಸ್ಟ್ಗಳನ್ನೇ ನಿರ್ಮಾಣ ಮಾಡಿದ್ರು ಕಲ್ಯಾಣದಲ್ಲಿ. ಇದು ಕಲ್ಯಾಣ. ಏನು ಗಂಗಾ ನದಿ ಹರಿತಿತ್ತೇನಲ್ಲೇನಾದ್ರು ಹೋಗಿ ಅದ್ರೊಳಗ ಬಿದ್ದು ಪವಿತ್ರ ಆಗಬೇಕಂತ ತಿಳ್ಕೊಂಡು ಯಾವ ಗಂಗೆಯೂ ಹರಿದಿರ್ಲಿಲ್ಲ. ಮಿಂದು ಪೂಜಿಸಿಹೆನೆಂಬ ಸಂದೇಹಿ ಮಾನವನೇ ಕೇಳ, ಮೀಯದೇ ಮೀನು ಮೀಯದೇ ಮಸಳೆ, ನೀ ಮಿಂದು ನಿನ್ನ ಮನ ಮೀಯದನ್ನಕ್ಕರ. ಏನು ಗಂಗಾ ನದಿಯೊಳಗೆ ಹೋಗಿ ಮಿಂದು ಪವಿತ್ರ ಆಗಬೇಕಂತ ಯಾವ ಶರಣರು ಬರಲಿಲ್ಲ. ಯಾಕಂದ್ರ ಗಂಗೆಯೊಳಗ ಮಿಂದ್ರ ಮನುಷ್ಯನ ಗಂಗೆಯೊಳಗ ಮುಳುಗದ್ರ ಮನುಷ್ಯನ ಮೈಗ್ ಹತ್ತಿದ ಮೈಲಿಗೆ ಹೋಗಬಹುದೇ ಹೊರತು ಮನುಷ್ಯನ ಮನಸ್ಸಿಗೆ ಹತ್ತಿದ ಮೈಲಿಗೆ ಹೋಗಬೇಕಾದ್ರ ಗಂಗೆಯೊಳಗಲ್ಲ, ವಚನ ಗಂಗೆಯಲ್ಲಿ ಮಿಂದಬೇಕು, ಅದರೊಳಗೆ ಮೀಯಬೇಕನ್ನೋದು ಶರಣ. ಉತ್ತರ ಮೇ ಗಂಗಾ, ದಕ್ಷಿಣ ಮೇ ವಚನ ಗಂಗಾ. ಇದು ಶರಣ ಸಾಹಿತ್ಯ, ಇದು ಶರಣರ ಜೀವನ, ಇದು ಕಲ್ಯಾಣ. ಏನ ಅದ್ಭುತ! ಅವ್ರೇನ್ ಅವಾಗ ಇಂಟರ್ನೆಟ್ ಇತ್ತ, ಗೂಗಲ್ ಇತ್ತ, ಏನು ಟ್ವಿಟ್ಟರ್ ಇತ್ತ, ಎಲ್ಲಿ ಅಫ್ಘಾನಿಸ್ತಾನದಿಂದ ಬಂದ್ರಲ್ಲ, ಏನು ಫೇಸ್ಬುಕ್ ಇತ್ತ, ಏನೂ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ. ಆದ್ರೆ ಬಸವಣ್ಣನವರಿಗೆ ಫೇಸ್ ವ್ಯಾಲ್ಯೂ ಇತ್ತು, ಅದಕ್ಕೆ ಬಂದಿದ್ದರು. ಫೇಸ್ಬುಕ್ ಇರಲಿಲ್ಲ. ನಮಗ ಫೇಸ್ಬುಕ್ ಐತಿ, ಫೇಸ್ ವ್ಯಾಲ್ಯೂನ ಕಳ್ಕೊಂಡ್ಬಿಟ್ಟಿವಿ ನಾವಷ್ಟು. ಏನು ಕಲ್ಯಾಣ ಕಟ್ಟಿದ್ರು, ಸುಮ್ಮನೆ ಒಂದಿಷ್ಟು ಜ್ಞಾನದಿಂದ ಕಲ್ಯಾಣ ಕಟ್ಟಿದ್ರು ಶರಣರು. ಬೇಕಲ್ಲ ಜ್ಞಾನಕ್ಕಾಗಿ ಮನುಷ್ಯ ಅಷ್ಟು ಹಾತೊರಿತಾನ. ನ್ಯೂಟನ್ ಇದ್ದ, ನ್ಯೂಟನ್ ಎಷ್ಟು ದೊಡ್ಡ ಜ್ಞಾನಿ, ಚಲನೆಯ ನಿಯಮಗಳನ್ನು ಕೊಟ್ಟ ಜಗತ್ತಿಗೆ. ಅವನಿಗೆ ಯಾರೋ ಬಹಳ ಹೊಗಳಿದ್ರಂತ ನ್ಯೂಟನ್ನನಿಗೆ. ನ್ಯೂಟನ್ನನಿಗೆ ಬಹಳ ಹೊಗಳಿದ್ರು. ಹೊಗಳದ ಮೇಲೆ ಸನ್ಮಾನ ಸಮಾರಂಭ ಮುಗೀತು. ನ್ಯೂಟನ್ನನಿಗೆ ಹೊಗಳಿದ್ರು, ಬಹಳ ದೊಡ್ಡ ಜ್ಞಾನಿಗಳಿವರು, ಇವರು ಬಹಳ ದೊಡ್ಡ ವಿಜ್ಞಾನಿಗಳಿವರು. ನ್ಯೂಟನ್ನನ ಭಾಷಣ ಬಂತು. ನ್ಯೂಟನ್ ಹೇಳಿದ್ನಂತ, ಇವರೇನಿಷ್ಟು ನನಗೆ ಇಷ್ಟೊತ್ತಿನ ಹೊಗಳ್ಯಾರಲ್ಲ, ಬಹಳ ದೊಡ್ಡ ವಿಜ್ಞಾನಿ, ಬಹಳ ದೊಡ್ಡ ಜ್ಞಾನಿ ಅಂತ ನನಗೇನು ಹೊಗಳ್ಯಾರಲ್ಲ, ನಾ ಅಷ್ಟೇನಲ್ಲ, I am just a child picking pebbles on the seashore of the knowledge. ನಾನೇನಷ್ಟು ಜ್ಞಾನಿ ಅಲ್ಲ, ಸುಮ್ಮನೆ ಜ್ಞಾನ ಸಮುದ್ರದ ದಂಡೆಯಲ್ಲಿ ಸುಮ್ಮನ ಬೆಣಚು ಕಲ್ಲುಗಳನ್ನಾಯುವ ಜ್ಞಾನವನ್ನ ಹಂಬಲಿಸಿದ ಶಿಶು ನಾನಷ್ಟೆ. ಜ್ಞಾನ ಅಂತಷ್ಟು ತಿಳ್ಕೊಂಡವರು ಸಹಿತ ನಾನು ತಿಳ್ಕೊಂಡಿಲ್ಲ ಅನ್ನುವಂಥ ಜ್ಞಾನಕ್ಕಷ್ಟು ಬೆಲೆ ಜಗತ್ತಿನಲ್ಲಿ. ಮನ್ಯಾಗೆಲ್ಲ ನಾವೇನಾದ್ರೂ ಇಡಬೇಕಾಗಿದ್ರೆ ಪುಸ್ತಕಗಳನ್ನಿಡಬೇಕು. ಅಂಬೇಡ್ಕರ್ ಅವರೊಂದು ಚಲೋ ಮಾತು ಬರೀತಾರೆ, ನನ್ನ ಹತ್ರ ಎರಡು ರೂಪಾಯಿ ಇತ್ರ ನಾ ಒಂದು ರೂಪಾಯಿದು ಆಹಾರ ಖರೀದಿ ಮಾಡ್ತೀನಿ, ಒಂದು ರೂಪಾಯಿದು ಪುಸ್ತಕ ಖರೀದಿ ಮಾಡ್ತೀನಿ. ಎಷ್ಟು ದೊಡ್ಡ ಮಾತು. ನನ್ನ ಹತ್ರ ಎರಡು ರೂಪಾಯಿ ಇದ್ರ ಒಂದು ರೂಪಾಯಿದು ಪುಸ್ತಕ ಖರೀದಿ ಮಾಡ್ತೀನಿ, ಒಂದು ರೂಪಾಯಿದು ಆಹಾರದ ಖರೀದಿ ಮಾಡ್ತೀನಿ, ಇನ್ನೊಂದು ರೂಪಾಯಿ ಕೊಟ್ಟು ಪುಸ್ತಕ ತಗೊಂತೀನಿ. ಯಾಕಂದ್ರ ಒಂದು ರೂಪಾಯಿ ಕೊಟ್ಟ ಖರೀದಿ ಮಾಡಿದ ಆಹಾರ ನನ್ನನ್ನ ಜೀವಂತವಾಗಿ ಇಟ್ರ, ಒಂದು ರೂಪಾಯಿ ಕೊಟ್ಟ ತಗೊಂಡ ಪುಸ್ತಕ ನನಗೆ ಹೇಗೆ ಜೀವಿಸಬೇಕು ಅಂತ ಕಲಿಸ್ತದೆ. ಇದು ಜ್ಞಾನ ಕೊಟ್ಟು ಕಲಿಸುವ ಮಾತು. ಅದಕ್ಕೆ ಮನ್ಯಾಗ ಏನಾದ್ರೂ ಇಡಬೇಕಾಗಿದ್ರ ಪುಸ್ತಕಗಳಿರ್ಬೇಕು ಮನ್ಯಾಗ. ನಮ್ಮ ಮನ್ಯಾಗ ಹೋದ್ರೆ ಏನು ಸಿಗುದಿಲ್ಲ ನಮಗ್. ಅದೇ ಒಂದ್ ಥರ್ಟಿ ಫಾರ್ಟಿ ಸೈಟ, ಆ ಡೈನಿಂಗ್ ಹಾಲ್ನಾಗ ಒಂದು ಟಿವಿ, ಆ ಟಿವಿ ಮ್ಯಾಲ ಒಂದು ಫೋಟೋ. ಅದು ಏನ್ ಫೋಟೋ? ಅವ್ರವ್ರ ಮನ್ಯಾನವ್ರ ಹೆಗಲ ಮ್ಯಾಲ ಕೈ ಹಾಕಿದ್ದೊಂದು ಫೋಟೋ ಇರ್ತದಷ್ಟ. ಅದ ಫೋಟೋನ ಎಲ್ಲರ ವ್ಯಾಟ್ಸಪ್ಪಿಗೆ ಬಿಡ್ತಿರ್ತಾನವ, ಹೆಂಗ್ ಹುಲಿ ಹೆಗಲ ಮೇಲೆ ಕೈ ಹಾಕಿ ನಿಂತಿನ್ ನೋಡನ್. ಇಷ್ಟು ಬಿಟ್ರೆ ಏನೂ ಇರುದಿಲ್ಲ ನಮ್ಮ ಮನ್ಯಾಗ. ಒಂದು ಪುಸ್ತಕ. ಹಿಂದ ನಿಮ್ಮ ಗದಗಿನ ಪೂಜ್ಯರಿದ್ರಲ್ಲಿ ತೋಂಟದಾರ್ಯಪ್ಪಗಳು, ಅವರೆಷ್ಟು ಪುಸ್ತಕಗಳ ಬಗ್ಗೆ ಪ್ರೇಮ ಅವರಿಗೆ. ಅವ್ರು ಹೇಳ್ತಿದ್ರು ಪುಸ್ತಕಗಳ ಇಡುವುದು ಎಷ್ಟು. ಈಗ ನಿಮಗ ಅವರ ಮಠದಲ್ಲಿ ಎಷ್ಟು ಪುಸ್ತಕಗಳನ್ನ ಪ್ರಕಟಣೆ ಮಾಡಿದ್ರ ಅವರು. ಸಂಸಾರಿಗಳಿಗೆ ನಿಮಗೊಂದು ಅಪೇಕ್ಷೆ ಇರ್ತೈತಿ, ಏನು ಅಂದ್ರೆ ಮಗ ಆತು, ಮಗ ಆದ್ರ ನಿಮಗೆ ಎಷ್ಟು ಸಂತೋಷ ಆಗ್ತೈತಿ. ಸಂಸಾರಿಗಳಿಗೆ ಪುತ್ರೋತ್ಸವ ಎಷ್ಟು ಸಂತೋಷ ಕೊಡ್ತೈತೋ, ಸನ್ಯಾಸಿಗಳಿಗೆ ಪುಸ್ತಕೋತ್ಸವ ಅಷ್ಟು ಸಂತೋಷ ಕೊಡ್ತೈತಿ.